ಮನುಷ್ಯನ ಹಸ್ತಕ್ಷೇಪ ಇರಬಾರ್ದು. ಅಲ್ಲಿ ಬಿದ್ದ ನೀರು ನಿಮಗೆ ಬದುಕೋದಕ್ಕೆ ವ್ಯಾಲಿನಲ್ಲಿ ಇರುತ್ತೆ. ಆ ವ್ಯಾಲಿನಲ್ಲಿ ಬದುಕಿ, ವ್ಯಾಲಿನ ಬಿಟ್ಟು ನಮಗೆ ಹೋಗೋದಕ್ಕೇ ಅವಕಾಶ ಇಲ್ಲ. JCB ತಗೊಂಡು ಇದೇನು ಉಪಯೋಗ ಇಲ್ಲ ಬೆಟ್ಟ ಅಂತ ಮಟ್ಟ ಮಾಡಿ ಮನೆ ಕಟ್ಟೋದಲ್ಲ ಅದು. ಮನೆ ಕಟ್ಟೋದಕ್ಕಿರುವ ಜಾಗನೇ ಅಲ್ಲ ಅದು, ಅಂತರ್ಜಲಕ್ಕೆ ಇರುವ ಜಾಗ ಅದು. ಆದ್ದರಿಂದ ಈ ನೀರೆಲ್ಲ ಇಲ್ಲಿಗೆ ಕಳೆದ ಮಳೆಗಾಲದ ಇಲ್ಲಿಗೆ ಬರುತ್ತೆ. ಮತ್ತು ಹೀಗೆ ಲೆಕ್ಕ ಹಾಕಿದರೆ ಇದೆಯಲ್ಲ, ಒಂದು ನಮ್ಮ ಇದು ಮೈಸೂರು ಸೀಮೆಗೆ 20ರಿಂದ 30 ಇಂಚು ಮಳೆ ಸಾಮಾನ್ಯ, ಆನ್ ಅನ್ ಆ್ಯಾವ್ರೇಜ್ ಮಳೆ ಬರೋದು. ಈ 30 ಇಂಚು ಮಳೆ ನೀರನ್ನು ನೀವು ಪಂಪು 3 ಇಂಚು ಪೈಪಿನಲ್ಲಿ ಪಂಪು ಮಾಡೋದಾದರೆ 50ರಿಂದ 60 ಗಂಟೆಗಳ ಕಾಲ ಪಂಪು ಮಾಡಿದರೆ ಆ ವರ್ಷದ ಮಳೆ ನೀರಿನ ಕೋಟ ಮುಗೀತು. ಇದು ಮಲೆನಾಡಿನಲ್ಲಿ ಒಂದು 200 ಗಂಟೆ ಇದು mm ಮಳೆ ಬೀಳುವಲ್ಲಿ ಇನ್ನೊಂದು 2 ಪಟ್ಟು ಹೆಚ್ಚು ಅಂತರ್ಜಲ ಇದೆ ಅಂತ ಅಂದುಕೊಳ್ಬೋದು. ಆದರೆ ಅಲ್ಲಿಯ ಮಣ್ಣು ನೀರು ಹೀರುವ ಗುಣವನ್ನು ಕಮ್ಮಿ ಇಟ್ಕೊಂಡಿರೋದ್ರಿಂದ ಅಥವಾ ನೀರು ಉಳಿಸಿಕೊಳ್ಳುವ ಮಟ್ಟ ಕಮ್ಮಿ ಇರೋದ್ರಿಂದ ಹರಿದು ಹೋಗೋದು ಜಾಸ್ತಿ ಹೊಳೆಗಳಿಗೆ. ಎಲ್ಲ ಬೆಟ್ಟಗುಡ್ಡಗಳಲ್ಲಿ ಹೊಳೆ ನೀರಿಗೆ ಅದು ಪೂರಕವಾಗಿ ಹೊರಟೋಗುತ್ತೆ. ಆದ್ದರಿಂದನೂ ಸಹ ಒಟ್ಟಿನಲ್ಲಿ ಎಲ್ಲೇ ಆದರೂ ಸಹ ಒಂದು 50-60 ಗಂಟೆಗಿಂತ ಹೆಚ್ಚು ನಮಗೆ ಪಂಪ್ ಮಾಡೋದಕ್ಕೆ ನ್ಯಾಚುರಲ್ ಲಾ ಪರ್ಮಿಷನ್ ಕೊಡಲ್ಲ. ಆದರೆ ನಾವಿವತ್ತು ಎಷ್ಟು ಪಂಪು ಮಾಡ್ತಿದ್ದೀವಿ ಕೃಷಿಗಾಗಿ ಅಂದರೆ, ಬಾವಿಯ ನೀರು ಮುಗಿಸಿ ಬೋರ್ವೆಲ್ಲಲ್ಲಿ ಇಳಿದು ಇಳಿದು 1,500 ಅಡಿಗೆ ಇಳಿದು ಇನ್ನೂ ಸಹ ಕರೆಂಟು ಇದ್ದಷ್ಟು ಹೊತ್ತು ಪಂಪು ಮಾಡಿ ವರ್ಷಕ್ಕೆ ಸಾಧಾರಣ ದಿನಕ್ಕೆ 6-8 ಗಂಟೆಗಳ ಕಾಲದ ಹಾಗೆ 250ರಿಂದ 300 ದಿನ ಆದರೂ ಪಂಪು ಮಾಡಿ ಯಾವ ಪ್ರಮಾಣದಲ್ಲಿ ಓವರ್ ಡ್ರಾಫ್ಟ್ ನಾವು ಮಾಡಿದ್ದೀವಿ ಅಂದರೆ ಇನ್ನು 50 ವರ್ಷ ಆದರೂ ಸಹ ಈ ಭೂಮಿಯಲ್ಲಿ ಅಂತರ್ಜಲ ಮರುಹುಟ್ಟು ಸಾಧ್ಯ ಇಲ್ಲವೋ ಅನ್ನುವ ಲೆವೆಲ್ಲಿಗೆ ನಾವು ತಲುಪಿದ್ದೀವಿ. ಇನ್ನೂ ಸಹ ಈ ಮೂಲಕವೇ ನಾವು ಕೃಷಿ ಮಾಡ್ತೀವಿ, ಆಹಾರ ಭದ್ರತೆ ಮಾಡ್ತೀವಿ. ಇನ್ನು ಡ್ಯಾಮಿನ ಬಗ್ಗೆ ಮಾತಾಡೋದಂತಾದರೆ ಬೋರ್ವೆಲ್ಲಿಗಿಂತ 100 ಟೈಮ್ಸ್ ಮೋರ್ ಕ್ರಿಮಿನಲ್ಲು. ನಾವು ಮಾಡುವ ಕ್ರಿಮಿನಲ್ಲನ್ನೆಲ್ಲ ಲಾಫುಲ್ಲು ಅಂತ ಹೇಳ್ತಾ ಇದ್ದೀವಿ ಇವತ್ತು. ನಮಗೆ ಇದು ಯಾವುದೇ ಕಾನೂನು ಇರ್ಬೋದು, ಯಾವುದೇ ವಿಜ್ಞಾನ ಇರ್ಬೋದು, ಯಾವುದೇ ಲೈಫ್ ಇದು ಥಿಯರೀಸ್ ಇರ್ಬೋದು, ಬೇಸಿಸ್ ಯಾವುದು? ನೇಚರ್ ಹೊರತಾಗಿ ಇದು ನಿಮಗೆ ಒಂದು ಇನ್ನೊಂದು ಬೇಸಿಸಲ್ಲಿ ನೀವು ಬಿಲ್ಡ್ ಮಾಡೋಕ್ಕೆ ಆಗಲ್ಲ. ಕಟ್ಟಡ ಕಟ್ಟಬೇಕು ಅಂದರೆ ನೇಚರ್ ಬೇಕು, ಮಣ್ಣು ಬೇಕು. ಮಣ್ಣಿನಲ್ಲಿ ಫೌಂಡೇಶನ್ ಅಡಿಗೆ ಹೋದರೆ ಮಾತ್ರ ಅದಕ್ಕೆ ಈಕ್ವಲೆಂಟ್ ಮೇಲೆ ಎಬ್ಸೋಕ್ಕಾಗುತ್ತೆ. ಫೌಂಡೇಶನ್ ಇಲ್ಲದೆ ನಾವು ಎಬ್ಬಿಸುವ ಟೆಂಪ್ರರಿ ಎಕ್ಸಿಬಿಷನನ್ನು ಮಾಡ್ತಿದ್ದೀವಿ ಇವತ್ತು. ಇದನ್ನು ಭಾಳ ಚೆನ್ನಾಗಿದೆ ಅಂತ ಹೇಳ್ತಿದ್ದೀವಿ. ಅದು ಕೊಲ್ಯಾಪ್ಸ್ ಆಗ್ತಾ ಇದೆ, ಆದರೂ ಗೊತ್ತಿಲ್ಲ. ಈ ಫ್ಲೈಓವರ್ಸು, ರೋಡ್ಸು ಎಲ್ಲ ಇದೆಯಲ್ಲ, ಇದು ನಾವು ನಮ್ಮ ಕೊನೆಗಾಲವನ್ನು ಬೇಗ ಕಾಣಲಿಕ್ಕೆ ಇರುವಂತಹ ಒಂದು ವ್ಯವಸ್ಥೆ ಹಾಗೆ ಕಾಣ್ತಿದೆ. ಯಾವ ರೀತಿಯಲ್ಲಿಯೂ ಸಹ ಇದಕ್ಕೆ ಸಮರ್ಥನೆ ಸಿಕ್ಕದಿಲ್ಲ, ಇದು ಲಾಫುಲ್ ಅಲ್ಲ.
ಇದೇ ಥಿಯರಿನ ಪ್ರಪಂಚದ ಎಲ್ಲ ದೇಶಗಳು ಪಾಲಿಸ್ತಾವ ಅಲ್ಲ?
ಎಲ್ಲ ದೇಶಗಳು ಸಹ
ಅವರೆಲ್ಲ ಬುದ್ಧಿಜೀವಿಗಳು ಮತ್ತು ನೇಚರ್ಗೋಸ್ಕರ ಏನೋ ಮಾಡ್ತಾರೆ ಅಂತಾರಲ್ಲ.
ಇಲ್ಲ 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 ನೋಡಿ, ಅದು ಈ ಗೃಹ ವೃಕ್ಷಾತ್ಮಕ ಸಿದ್ಧಿ ಅಥವಾ ಕದಂಬ ಮುಕುಲ ನ್ಯಾಯ ಎಲ್ಲ ಕಂಡುಕೊಂಡಿರೋರು ಭಾರತೀಯರೇ.
ಮರ ಇಲ್ಲೇ ಇದೆ, ತೋರಿಸ್ಬಿಡಿ. ಆ ಕದಂಬ ಮರ ಇದೆ, ತೋರಿಸ್ಬಿಡಿ.
ಇದನ್ನು ಯಾವಾಗ ಹೇಳಿದರು? ಸಾವಿರಾರು ವರ್ಷದ ಹಿಂದೆ ಹೇಳಿದರು. 70% ಕಾಡಿರುವಾಗ ಹೇಳಿದರು. ಕಾಡಿನಲ್ಲಿ ಯಾವ ನಿಮಿಷಕ್ಕಾದರೂ ಸಹ ಹುಲಿ ಆನೆಗಳು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು, ನೀವು ಸಾಯ್ಬೋದು. ಯಾವುದೇ ಸೊಳ್ಳೆಯಿಂದ ಮಲೇರಿಯಾ ಬರ್ಬೋದು, ಥೈಲೇರಿಯಾ ಬರೋದು, ನೀವು ಸಾಯ್ಬೋದು. ಇಂತಹ ಟ್ರಾಜಿಕ್ ಎಂಡನ್ನು ಯಾವತ್ತೂ ನಿರೀಕ್ಷೆ ಮಾಡುವಂತಹ ಸ್ಥಿತಿಯೊಳಗೆ, ಅಷ್ಟು ಕಷ್ಟದೊಳಗೆ ನೀವು ಈ ಕಾಡನ್ನು ಕಡಿಯುವಾಗಿಲ್ಲ ಅಂತ ಹೇಳಿದರು. ನೀವು ಕಾಡಿನೊಳಗೆ ಉಪನಿಷತ್ತನ್ನು ಬರೆದ್ರು, ನೀವು ಕಾಡಿನೊಳಗೆ ವಿದ್ಯಾಭ್ಯಾಸ ಮಾಡಬೇಕು, ಜೊತೆಗೆ ಗುರು ಶಿಷ್ಯ ಸಂವಾದ ನಡಿಬೇಕು, ಇದರ ಹೊರತಾಗಿ ನೀವು ಬದುಕನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ನೀವು ಮನೆಯಲ್ಲಿ ಮರ ಇದ್ದ ಹಾಗೆ ಬದುಕಿ ಅಂತ ಹೇಳಿದರು. ಮನೆಯನ್ನು ಕಟ್ಟುವಾಗ ಗೃಹ ಪ್ರವೇಶದಲ್ಲಿ ನಾನು 30 ವರ್ಷಕ್ಕಿಂತ ಹೆಚ್ಚು ಬಾಳುವ ಮನೆ ಕಟ್ಟಲ್ಲ ಅನ್ನುವ ಪ್ರತಿಜ್ಞೆ ಅದು. ನೀವು ಪರ್ಮನೆಂಟ್ ಸ್ಟ್ರಕ್ಚರನ್ನು ಊಹನೆ ಮಾಡೋದಕ್ಕೂ ನಮಗೆ ಪರ್ಮಿಷನ್ ಇಲ್ಲ ಅಂತ ಹೇಳಿದರು. ಕದಂಬ ಮುಕುಲ ನ್ಯಾಯ ಅಂದರೆ ಈ ಮರ ನೋಡಿ, ದಟ್ಟ ಬೇಸಿಗೆನಲ್ಲಿ ಬರಡು ಜಾಗದಲ್ಲೂ ಬದುಕುತ್ತೆ. ಇಂಥ ಸಸ್ಯಗಳು ತುಂಬ ಇದೆ, ಆಗಲೂ ಕೆಲವನ್ನು ಪ್ರಸ್ತಾಪ ಮಾಡಿದವು. ಹೊಳೆ ನೀರಿನಲ್ಲಿ 8-10 ಅಡಿ ಸಬ್ಮರ್ಜ್ಡ್ ವಾಟರಲ್ಲಿಯೂ ಬದುಕುತ್ತೆ ಇದು, ಅಷ್ಟು ತಾಕತ್ತಿದೆ. ಇದರ ಗೆಲ್ಲುಗಳು ಬರೋದೆಲ್ಲ ಪ್ಯಾರಲಲ್, ಉಯ್ಯಾಲೆ ಹಾಕುವ ಹಾಗೆ. ಇದಕ್ಕೆ ಉಯ್ಯಾಲೆ ಕಟ್ಟಿ ಚಾಮುಂಡಿ ದೇವಿ ಮಹಿಷಾಸುರ ಮರ್ದನ ಮಾಡಿದ್ದು. ಆದ್ದರಿಂದ ಕದಂಬ ವನವಾಸಿನಿ ಅಂತ ಅವಳಿಗೆ ಹೆಸರು ಬಂದಿರೋದು. ಇದ್ರ ಸ್ಪೆಷಾಲಿಟಿ ಏನಂದರೆ ಎಷ್ಟು ಎಲ್ಲ ವೇರಿಯೇಷನನ್ನು ತೀರಿಸುತ್ತೆ ಅನ್ನೋದು ಒಂದು. ಇದು ಹೂವು ಬಿಡುತ್ತೆ, ಟೆನ್ನಿಸ್ ಬಾಲ್ ಗಾತ್ರ ಇರುತ್ತೆ. ಅದು ಒಂದು 500 ಹೂವುಗಳ ಸಮುಚ್ಚಯ, ಸಣ್ಣ ಸಣ್ಣ ಹೂಗಳು. ಈ ರೀತಿಯಲ್ಲಿ ನಮ್ಮ ಬದುಕಿರಬೇಕು, ನಮ್ಮ ವಿದ್ಯಾಭ್ಯಾಸ ಇರಬೇಕು, ನಮ್ಮ ಅಭಿವೃದ್ಧಿಯ ಪಥ ಇರಬೇಕು. ದಾಸವಾಳದಾಗೆ ದೊಡ್ಡ ಹೂವಾಗೋದಲ್ಲ, ಸಣ್ಣ ಸಣ್ಣ ಹೂವುಗಳು ಹೇಗೆ ಒಂದಾಗಿ ಕದಂಬದ ಹೂವಾಗಿದೆಯೋ ಹಾಗೆ ಸಣ್ಣ ಸಣ್ಣ ಹಳ್ಳಿಗಳು, ಸಣ್ಣ ಸಣ್ಣ ಕುಟುಂಬಗಳು, ಸಣ್ಣ ಸಣ್ಣ ಯೋಚನೆಗಳಿಂದ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿ. ಅದರ ಹೊರತಾದಂತಹ ಬದುಕಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ದು ಯಾವಾಗ? 70% ಕಾಡಿದ್ದಾಗ, ಆಗ ಹೇಳಿದಾಗ ಅಷ್ಟು ಕಷ್ಟಗಳಿದ್ದಾಗ. ಆದ್ದರಿಂದ ಕಷ್ಟ ಇವತ್ತಿಗಾದರೂ ಸಹ ಒಳ್ಳೆ ದಿನಕ್ಕೆ 10-20 ಸಾವಿರ ಸಂಬಳ ತೆಗೆಯುವವನು ಕೂಡ ಶನಿವಾರ ಭಾನುವಾರ ಕುದುರೆಮುಖಕ್ಕೋ ಕುಮಾರ ಪರ್ವತಕ್ಕೋ ಇದು ಟ್ರೆಕ್ಕಿಂಗ್ ಹೋಗಿ ಆ ಕಷ್ಟಗಳನ್ನು ರಿಸ್ಕ್ ತಗೊಳ್ಳುವಾಗ ಒಂದು ಖುಷಿ ಸಿಗುತ್ತಲ್ಲ. ಇಲ್ಲಿ ಸುಖವಾಗಿ ಏರ್ ಕಂಡೀಷನ್ನಲ್ಲಿ ಇದ್ದ ಸುಖದ 100 ಪಟ್ಟು ಖುಷಿ ಆ ಕಷ್ಟದ ಟ್ರೆಕ್ಕಿಂಗಿನಲ್ಲಿದೆ. ಅದು ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ನೇಚರ್ನ ಜೊತೆ ಕಷ್ಟಗಳನ್ನು ಪಟ್ಟಾಗಲೇ ನಿಜವಾದ ಖುಷಿ ಇದೆ ಅನ್ನೋದಕ್ಕೆ ನಮ್ಮಲ್ಲೂ ಇವತ್ತಿಗೂ ಪ್ರೂಫ್ ಇದೆ. ಆದರೆ ಅದನ್ನು ನಾವು ರಿಯಾಲಿಟಿಯಾಗಿ ಕನ್ವರ್ಟ್ ಮಾಡ್ಕೊಳ್ತಾ ಇಲ್ಲ. ಕಷ್ಟ ಇಲ್ಲದ ಸುಖ ಸಪರೇಟ್ ಇದು ಎಬ್ಸಲ್ಯೂಟ್ ಅನ್ನುವಂಥದ್ದು ನೇಚರ್ನಲ್ಲಿ ಇಲ್ಲವೇ ಇಲ್ಲ. ತುಂಬ ಸುಲಭವಾಗಿ ನಾವು ಗಮನಿಸಬೇಕು ಅಂತಾದರೆ ಕಷ್ಟವಿಲ್ಲದ ಹೆರಿಗೆ ಇಲ್ಲ.
ಸುಂದರವಾದಂತಹ, ಸುಖಕರವಾದಂತಹ, ಖುಷಿ ಕೊಡುವ ಮಗುವನ್ನು ಕಾಣಬೇಕು ಅಂತಾದರೆ ಎಲ್ಲ ವಿಷಯಗಳಲ್ಲಿಯೂ ಸಹ ಕಷ್ಟಪಡಲಿಕ್ಕೇ ಬೇಕು. ಅದರ ಹೊರತಾಗಿ ನಾವು ಇವತ್ತು ಸಪರೇಟ್ ಮಾಡಿ
ಅದನ್ನು ಈಗ ಪ್ರೈಸ್ಲೆಸ್ ಮಾಡ್ಬಿಟ್ಟಿದ್ದಾರೆ.
ಕ್ರೀಮ್ ತೆಗೆದ ಹಾಲು, ಇದು ಕಾರ್ಬೋಹೈಡ್ರೇಟ್ ಇಲ್ಲದ ಫುಡ್ಡು, ಇದು ಆಮೇಲೆ ಫುಡ್ಡಿನಲ್ಲಿ ಮನುಷ್ಯನ ಅಥವಾ ಎಲ್ಲ ಜೀವಿಯ ಬದುಕು ಡಿಸೈನ್ ಆಗಿರೋದೇ ಫುಡ್ಗಾಗಿ. ಫುಡ್ಡನ್ನು ಕಮ್ಮಿ ಮಾಡಿ ಬದುಕೋದ್ರಲ್ಲಿ ಅರ್ಥವಿಲ್ಲ, ಫುಡ್ಡನ್ನು ಲೋ ಎನರ್ಜಿ ಮಾಡಿ ತಿನ್ನೋದ್ರಲ್ಲೂ ಅರ್ಥವಿಲ್ಲ. ಎನರ್ಜಿ ಲೆಸ್ ಇದು ಫೈಬರನ್ನು ನಾವು ತಿನ್ನಬೇಕು, ನಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಭಯಂಕರ ವಿಚಿತ್ರವಾಗಿದೆ. ನಾವು ಹೈಯೆಸ್ಟ್ ಎನರ್ಜಿ ಇರುವಂತಹ ಎಷ್ಟೇ ಕಾರ್ಬೋಹೈಡ್ರೇಟ್ ಇರಲಿ, ಏನೇ ಪ್ರೋಟೀನ್ ಇರಲಿ, ನ್ಯಾಚುರಲ್ಲಿ ಟ್ರೆಡಿಷನಲ್ಲಿ ಏನು ಫುಡ್ ಸಿಸ್ಟಮ್ ಇದೆಯೋ ಅದನ್ನು ತಿನ್ನಬೇಕು ಮತ್ತು ಆ ತಿಂದದಕ್ಕೆ ಈಕ್ವಲ್ಲು ರಿವರ್ಸ್ ಆಗಿ ಕೆಲಸ ಮಾಡಬೇಕು. ಆ ಕೆಲಸ ಮತ್ತು ತಿನ್ನೋದಕ್ಕೆ ನಮಗೆ ಸಹಾಯ ಮಾಡಿಕೊಡಬೇಕು. ಇದು ಸೈಕಲ್, ಇದು ನೇಚರ್ನದ್ದು. ಯಾವುದೇ ಟ್ರೈನ್ ತಗೊಳ್ಳಿ, ಯಾವುದೇ ವೆಹಿಕಲ್ ತಗೊಳ್ಳಿ, ಎಷ್ಟು ಸೈಕಲ್ಸು, ಸಾವಿರಗಟ್ಟಲೆ ಸೈಕಲ್ಸ್ನಿಂದ ಅದಕ್ಕೆ ಆಟೋಮೇಷನ್ನು, ಆರ್ಟಿಫಿಷಿಯಲ್ ಆಟೋಮೇಷನ್ ಆದರೂ ಬಂದಿದೆ. ಸೈಕಲ್ನ ಇಂಪಾರ್ಟೆನ್ಸ್ ಗೊತ್ತಿದೆ ನಮಗೆ, ಆದರೆ ನಮ್ಮ ಲೈಫ್ ಸೈಕಲ್ ಮಾತ್ರ ಈ ಎಲ್ಲ ಸ್ಟ್ರೈಟ್ ಲೈನೇ. ಇವತ್ತು ಸ್ಟ್ರೈಟ್ ಲೈನನ್ನು ಸ್ಟ್ರೈಟ್ ಫಾರ್ವರ್ಡ್ನೆಸ್ಸು, ಅದು ಪ್ರಾಂಪ್ಟ್ನೆಸ್ನ ಇಂಡಿಕೇಷನ್ ಅಂತ ಹೇಳ್ತಿದ್ದೀವಿ. ಯಾವುದೇ ಮರ ನೋಡಿ, ಯಾವುದೇ ಎಲೆ ನೋಡಿ, ಎಲ್ಲಿದೆ ಸ್ಟ್ರೈಟ್ ಲೈನ್ ಎಂಬುದು ನೇಚರ್ನಲ್ಲಿ ಇಲ್ಲವೇ ಇಲ್ಲ. ಎಲ್ಲ ಕರ್ವ್ಡು ಸೈಕ್ಲಿಕ್ಕೆ. ಸ್ಟ್ರೈಟ್ ಅಷ್ಟು ಇಷ್ಟು ಚೂರು ಇರೋದು ಶಾರ್ಪ್ ನೈಲ್ಸ್ ಮತ್ತು ಟೂತಲ್ಲಿ, ಅದು ತಿನ್ನಲಿಕ್ಕೆ ಎಷ್ಟು ಬೇಕೋ ಅಷ್ಟೇ, ಉಳಿದದ್ದು ಎಲ್ಲ ವಿತ್ ಲವ್, ವಿದೌಟ್ ಹಜಾರ್ಡ್ ಇರುವಂತಹ ರೌಂಡುಗಳೇ. ರೌಂಡ್ನಲ್ಲಿ ಕಷ್ಟ ಸುಖನೂ ಸಹ ಒಂದು ರೌಂಡು, ರಾತ್ರಿ ಮತ್ತು ಹಗಲು ಒಂದು ರೌಂಡು, ನಿದ್ರೆ ಮತ್ತು ಎಚ್ಚರ ಒಂದು ರೌಂಡು. ನಿದ್ರೆ ಮಾಡಬೇಕಾದಂತಹ ರಾತ್ರಿಯಲ್ಲಿಯೂ ಕೆಲಸ ಮಾಡಿ ಸಂಪಾದಿಸಿ ನಮ್ಮ ಜೀವನದ ಅವಶ್ಯಕತೆ ಪಡಿಬೇಕು ಅಂದರೆ ಇದು ಎಲ್ಲಿಗೆ ಹೋಯ್ತಿದು? ಈ ರಾತ್ರಿಯನ್ನು ಹಗಲು ಮಾಡಲಿಕ್ಕೆ ನಮ್ಮ ಕರೆಂಟು ಎಲ್ಲ ಇದು ನೇಚರ್ನ ಶಕ್ತಿಯನ್ನು ಕರೆಂಟ್ ಮಾಡಿದರೂ ಸಾಲಲ್ಲ, ಎಲ್ಲರೂ ಕರೆಂಟ್ಗಾಗಿ ಕೆಲಸ ಮಾಡಿದರೂ ಸಾಲಲ್ಲ. ನಮ್ಮ ದೇಹದಲ್ಲಿ ಕರೆಂಟ್ ಇದೆ ಅಂತಲೇ ನಮಗೆ ಗೊತ್ತಿಲ್ಲ. ಇನ್ನು ಕರೆಂಟಿನಿಂದ ಇದು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನು ಸಹ ಇನ್ನು ಕರೆಂಟ್ನಿಂದ ಆಗಬೇಕು ಅಂತ ಹೇಳುವ ಲೆವೆಲ್ಗೆ ಯೋಚನೆ ಮಾಡುವ ಹಂತದಲ್ಲಿ ನಾವಿದ್ದೇವೆ.